ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮುಂದೆ ನಿಜವಾಗ್ಲೂ ಕೂಡ ಮಗಳು ಎಂಟ್ರಿ ಕೊಡ್ತಿದ್ದಾರೆ. ತನ್ನ ಮಗಳ ಬರ್ಡೇ ಅನ್ನೋದೇ ಗೊತ್ತಿಲ್ಲದೆ ಕುಣಿದು ಕುಪ್ಪಳಿಸ್ತಿರೋ ಭಾಗ್ಯಗೆ ನಿಜವಾಗ್ಲೂ ಕೂಡ ಆಘಾತ ಕಾತದ. ತನ್ನ ಮಗಳಿಗೋಸ್ಕರ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಮ್ಮ ಇಲ್ಲಿ ಕಷ್ಟಪಡ್ತದ. ಅಪ್ಪನ ಜೊತೆ ಜಾಲಿಯಾಗಿ ಬಂದು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಿದ್ದಾಳೆ ತನ್ವಿ. ಇಂತಹ ಒಂದು ಮನ ಮಿಡಿಯೋ ಸಂಚಿಕೆ ಇವತ್ತು ಪ್ರಸಾರವಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ತನಗೆ ಕೆಲಸ ಸಿಗದೇ ಇದ್ದಾಗ ಪ್ರತಿ ರೋಡ್ ರೋಡನ್ನು ಕೂಡ ಅಲಿತಿದ್ದಾರೆ. ಒಂದು ಕಡೆ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ನಿಮಗೆ ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಿಮ್ಮ ಮೇಲೆ ಇರ್ತಕ್ಕಂಥ ಆಪಾದನೆ ಅಷ್ಟಿಷ್ಟಲ್ಲ, ನಿಮ್ಮಂಥವ್ರಿಗೆ ಕೆಲಸ ಕೊಟ್ಟರೆ ನಾವು ಹೋಟೆಲ್ ನಡ್ಸ್ಕೊಂಡು ಹೋಗೋಕ್ಕಾಗತ್ತಾ, ಖಂಡಿತ ನಮ್ಮ ಹೋಟೆಲ್ನ ಮುಚ್ಚಬೇಕಾಗತ್ತಾ, ಇಲ್ಲೆಲ್ಲ ನಿಮಗೆಲ್ಲೂ ಕೆಲಸ ಸಿಗೋದಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಅಂತ ತಪ್ಪನ್ನು ಆಗೋದೇ ಇಲ್ಲ, ಮತ್ತೆ ಆ ತಪ್ಪು ರಿಪೀಟ್ ಆಗೋದಿಲ್ಲ, ದಯವಿಟ್ಟು ಅಂದಾಗ ಇಲ್ಲ ಅಮ್ಮ ಯಾವುದೇ ಕಾರಣಕ್ಕೂ ಕೆಲಸ ಇಲ್ಲ ಅಂತಾರೆ. ಮತ್ತೊಂದು ಹೋಟೆಲ್ಗೆ ಹೋಗ್ತಾರೆ, ಅಲ್ಲೂ ಕೂಡ ಭಾಗ್ಯಗೆ ಅದೇ ಅವಮಾನ, ಅದೇ ಮಾತು. ಇದರಿಂದ ಏನು ಮಾಡಬೇಕು ಅಂತ ತೋಚದೆ ಕಂಗಾಲಾಗಿ ನಿಂತಿದ್ದಾಗ ಪೂಜಾ ಮತ್ತು ಸುಂದ್ರಿ ಅಲ್ಲಿಗೆ ಬರ್ತಾರೆ. ಈ ಕಡೆ ಬಂದಿದ್ದಾಗ ನೀನು ಏನು ಮಾಡ್ತಿದ್ಯಾ ಅಂತ ಎಲ್ಲ ಕೂಡ ನೋಡ್ತಿದ್ವಿ, ಯಾಕಕ್ಕ ಇಷ್ಟು ಕಷ್ಟಪಡ್ತಿದ್ಯಾ, ತನ್ವಿ ಬರ್ಡೇನ ಇವತ್ತು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವಳು ಅರ್ಥ ಮಾಡ್ಕೋತಾಳೆ, ನೀನು ನಿನ್ನ ಮಕ್ಳಿಗೋಸ್ಕರ ಎಷ್ಟೆಲ್ಲ ಮಾಡಿದ್ಯಾ ಅನ್ನೋದು ಅವ್ರಿಗೂ ಕೂಡ ಗೊತ್ತದೆ ಅಕ್ಕ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ನನ್ನ ಮಗಳು ಫೀಸ್ ಕಟ್ಟಿಲ್ಲ ನಾನು, ಅಂಥದ್ರಲ್ಲಿ ಬರ್ಡೇ ಮಾಡಿ ಅವಳಿಗೆ ಗಿಫ್ಟ್ ಕೊಡಲಿಲ್ಲ ಅಂದರೆ ಖಂಡಿತ ಸಾಧ್ಯ ಇಲ್ಲ, ಅದಕ್ಕೋಸ್ಕರನೇ ನಾನು ನನ್ನ ಮಗಳು ಬರ್ಡೇ ಮಾಡಲೇಬೇಕು, ಅದಕ್ಕೋಸ್ಕರನಾದರೂ ಇವತ್ತು ನಾನು ಕೆಲಸ ಪಡ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಿದ್ದಾರೆ. ಇನ್ನೇನು ಮಾಡೋದು, ಈ ಕಡೆ ಪೂಜಾ ಮತ್ತು ಸುಂದ್ರಿ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಇಲ್ಲಿ ಭಾಗ್ಯ ಕನ್ವಿನ್ಸ್ ಆಗ್ತಿಲ್ಲ. ಜೊತೆಗೆ ಇವರನ್ನ ಕೂಡ ಕಳಿಸ್ಬೇಕು. ಅದೇ ಕಾರಣಕ್ಕೆ ಭಾಗ್ಯ ಒಂದೇ ಮಾತು ಹೇಳ್ತಾರೆ, ನೋಡಿ ನಿಮ್ಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಇಲ್ಲಿಂದ ಹೊಟ್ಟೋಗ್ಬಿಡಿ ಅಂತ ಮರು ಮಾತನಾಡದೆ ಅವರಿಬ್ರು ಕೂಡ ಹೋಗ್ಲೇಬೇಕಾಗತ್ತೆ ಅಲ್ಲಿಂದ. ತದನಂತರ ಭಾಗ್ಯ ಏನು ಮಾಡೋದು, ಯಾವುದೇ ದಾರಿ ತೋಚದೆ ಕಂಗಾಲಾಗಿ ನಿಂತಿದ್ದಾಗ ಅಲ್ಲಿ ಒಂದು ಹೋಟೆಲ್ ಕಾಣಿಸುತ್ತೆ. ಅಲ್ಲಿ ಒಂದು ಒಂದಷ್ಟು ಜನ ಗೊಂಬೆ ಹಾಕ್ಕೊಂಡು, ಗೊಂಬೆ ವೇಷ ಹಾಕ್ಕೊಂಡು, ಬಣ್ಣ ಹಚ್ಕೊಂಡು ಡ್ಯಾನ್ಸ್ ಮಾಡ್ತಿರೋದು, ಮಕ್ಕಳನ್ನ ಆಟ ಆಡಿಸ್ತಿರೋದನ್ನ ನೋಡ್ತಾರೆ. ಅದನ್ನು ನೋಡ್ದಂಥ ಅವರು ಇಲ್ಲಿ ನನಗೆ ಕೆಲಸ ಸಿಗಬಹುದೇನೋ ಅಂತ ಅಂದ್ಕೊಂಡು ಎಂಟ್ರಿ ಕೊಡ್ತಿದ್ರೆ, ಅದೇ ರೆಸ್ಟೋರೆಂಟಲ್ಲಿ ಗೊಂಬೆ ಹಾಕೊಂಡು, ಗೊಂಬೆ ಬಟ್ಟೆ ಹಾಕ್ಕೊಂಡು ನಗಸ್ತಿದ್ದಂಥ ವ್ಯಕ್ತಿ, ಇಲ್ಲ ನನ್ನಿಂದ ಈ ಬಟ್ಟೆ ಹಾಕ್ಕೊಂಡು ಯಾವುದೇ ರೀತಿ ಕೂಡ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ನನ್ನ ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡಿ ಅಂತಿದ್ದಾರೆ. ಇಲ್ಲ ಹೇಗೆ ಬಿಡೋಕ್ಕಾಗತ್ತೆ, ನಮಗೆ ಬೇರೆಯವ್ರು ಇಲ್ಲ, ನೀನೇ ಇರಬೇಕು ಅಂತ ಹೇಳ್ತಿದ್ರು. ಇಲ್ಲ ದಯವಿಟ್ಟು ನನ್ನಿಂದ ಆಗೋದಿಲ್ಲ, ದಯವಿಟ್ಟು ನನಗೆ ಹೋಗೋದಕ್ಕೆ ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ ಆ ವ್ಯಕ್ತಿ. ಇನ್ನೇನು ಇದು ಅನಿವಾರ್ಯವಾಗಿ ಅಲ್ಲಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾರೆ. ಏನು ಮಾಡೋದು ಅಂತ ತೋಚದೆ ಆ ವ್ಯಕ್ತಿ ಕಂಗಾಲಾಗಿ ಯಾರನ್ನ ಹುಡ್ಕೋದಪ್ಪ ಅಂತ ಹೇಳಿ ಕಂಗಾಲಾಗಿದ್ದಾಗ ಈ ಕಡೆ ಭಾಗ್ಯ ಬಂದು, ದಯವಿಟ್ಟು ಸರ್ ನನಗೆ ಇಲ್ಲಿಗೆ ಕೆಲಸ ಕೊಡಿ, ನಂಗೆ ತುಂಬಾ ಕಷ್ಟ ಇದೆ, ನೀವು ಏನು ಕೆಲಸ ಕೊಟ್ಟರು ಕೂಡ ಮಾಡ್ತೀನಿ ಅಂದಾಗ, ನೋಡಮ್ಮ ನನಗೆ ಸಾವಿರ ಪ್ರಾಬ್ಲಮ್ ಇದೆ, ನಿನ್ನ ಒಂದು ಪ್ರಾಬ್ಲಮ್ನ ನೋಡ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಾರೆ. ಪ್ಲೀಸ್ ಅವರು ಅರ್ಥ ಮಾಡ್ಕೊಳ್ಳಿ, ನನ್ಗೆ ಏನೇ ಕೆಲಸ ಕೊಟ್ಟರು ಕೂಡ ಮಾಡ್ತೀನಿ, ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ.
ಈ ಕಡೆ ಆ ವ್ಯಕ್ತಿಗೆ ಅನ್ಸುತ್ತೆ, ಹೌದಲ್ವಾ, ಇವತ್ತು ಹೇಗೋ ನನಗೆ ಒಬ್ಬ ವ್ಯಕ್ತಿ ಸಿಗ್ತಿಲ್ಲ, ಅವ್ನ ಬದಲಾಗಿ ಇವಳನ್ನೇ ಇಟ್ಕೊಂಡ್ರೆ ಆಯ್ತಲ್ವಾ ಅಂತ ಅನ್ಕೊಂಡಿದ್ದೆ. ನೋಡಮ್ಮ, ಗೊಂಬೆ ಹಾಕೊಂಡು ಡ್ಯಾನ್ಸ್ ಮಾಡ್ಬೇಕಾಗತ್ತೆ, ಕೆಲಸ ನೀನು ಮಾಡ್ತೀಯಾ? ಮಾಡ್ತೀನಿ ಅಂತ ಇವತ್ತು ಒಪ್ಕೋತೀರಾ, ನಾಳೆ ಮಾಡ್ದೆ ಕೈ ಕೊಟ್ಟು ಹೋಗ್ತೀರಾ ಅಂದಾಗ, ಇಲ್ಲ ಸರ್, ನನಗೆ ಯಾವುದೇ ಕಾರಣಕ್ಕೂ ಅಂಥ ಕೆಲಸ ಮಾಡುವುದಿಲ್ಲ, ದಯವಿಟ್ಟು ನನಗೆ ಕೆಲಸ ಕೊಡಿ, ಆ ನಂತರ ನೋಡಿ ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂತ ಅಂದಾಗ ಸರಿ ಆಯಿತು ಹೋಗಮ್ಮ ಅಂತ ಹೇಳಿ ಅವ್ರಿಗೆ ಕೆಲಸ ಕೊಡ್ತಾರೆ. ಈ ಕಡೆ ಮಗಳಿಗೋಸ್ಕರ ಏನೇನೆಲ್ಲ ಮಾಡಿದ್ರು ಭಾಗ್ಯ, ಆದರೆ ಇವತ್ತು ಮಗಳಿಗೋಸ್ಕರ ಬಣ್ಣ ಹಚ್ಚುತ್ತಿದ್ದಾರೆ, ಜೋಕರ್ ವೇಷ ಧರಿಸ್ತಿದ್ದಾರೆ. ನಿಜವಾಗ್ಲೂ ಜೋಕರ್ನ ಬದುಕಿಗೂ ಭಾಗ್ಯಗ ಬದುಕಿಗೂ ನಿಜವಾಗ್ಲೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಅಂತಾನೆ ಹೇಳ್ಬೋದು. ಮನಸ್ಸು ತುಂಬ ನೋವು ಸಂಕಟನ ತುಂಬಿಕೊಂಡಿದ್ರ ಮೇಲೆ ನಗ್ತಾ ಬದುಕ್ತಿರೋ ಭಾಗ್ಯ ಬದುಕು ನಿಜವಾಗ್ಲೂ ಜೋಕರ್ ಬದುಕಿಗೆ ಹತ್ರ ಆಗಿದೆ ಅಂತಾನೆ ಹೇಳ್ಬೋದು. ಅದೇ ವೇಷವನ್ನ ಧರಿಸ್ಕೊಂಡು ಮಕ್ಕಳು ಮುಂದೆ, ಮಗಳು ಬರ್ಡೇ ಮುಂದೆ ಡ್ಯಾನ್ಸ್ ಆಡ್ತಾ ಫನ್ ಮಾಡ್ತಿದ್ದಾರೆ. ಆತ ಕಡೆ ತಾಂಡು ಮತ್ತೆ Shreshta ಇಬ್ರು ಕೂಡ ಕಾಲೇಜ್ಗೆ ಹೋಗಿದ್ದ ತನ್ವಿ ಬರ್ಡೇಯನ್ನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ತನ್ವಿಗಂತೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್. ಆ ಒಂದು ಸರ್ಪ್ರೈಸನ್ನ ನೋಡಿ ಆಕೆ ಕ್ಲೀನ್ ಬೋಲ್ಡ್ ಆಗ್ಬಿಡ್ತಾಳೆ. ಇದಕ್ಕೆಲ್ಲ Shreshta ಆಂಟಿ ಕಾರಣ ಅಂತ ಗೊತ್ತಾಗಿ ಅವ್ರಿಗೂ ಕೂಡ ಫಿದಾ ಆಗಿದ್ದಾಗಿದೆ ತನ್ವಿ. ಈ ಕಡೆ ಫ್ರೆಂಡ್ಸ್ ಅಂತೂ ಇಂಥ ಬರ್ಡೇ ಸೆಲೆಬ್ರೇಟ್ ಯಾರು ಕೂಡ ಮಾಡಿರಲಿಲ್ಲ. You are great, so great, ಇಂಥ ಅಪ್ಪನ ಪಡ್ಕೊಂಡಿದ್ಯಾ, ಎಷ್ಟೆಲ್ಲ ಸರ್ಪ್ರೈಸ್ ಎಲ್ಲ ಕೊಟ್ಟರು, ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ. ಯಾರು ಎಷ್ಟು ಚೆನ್ನಾಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ ಇಲ್ಲಿ. ಎಲ್ಲರಿಗೂ ಕೂಡ ಸ್ಕೂ ಇಡೀ ಕಾಲೇಜಿಗೆ ಸ್ವೀಟ್ ಹಂಚಿ ಕಾರ್ ತೊಗೊಂಬಂದು ಅಲ್ಲಿ ಡೆಕೋರೇಟ್ ಮಾಡಿ ಅಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡೋದು ತುಂಬಾ ಸ್ಮಾಲ್ ಮ್ಯಾಟರ್ ಅಲ್ವೇ ಅಲ್ಲ ತನ್ವಿ ಅಂತ ಹೇಳ್ತಿದ್ದಾರೆ. You are my little princess ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ Shreshta ಕೂಡ ನೋಡು ತನ್ವಿ, ನೀನು ನಿನಗೋಸ್ಕರ ನಿಮ್ಮ ಅಪ್ಪನ ಮನಸ್ಸು ಯಾವಾಗಲೂ ಮಿಡಿತಾ ಇರುತ್ತೆ, ನೀನು ಕಷ್ಟ ಅನುಭವಿಸೋದನ್ನೇ ನೋಡೋಕೆ ಆಗೋದಿಲ್ಲ, ನಿನ್ನ ಕೋರ್ಸ್ಗೆ ಫೀಸ್ ಕಟ್ಟೋಕೆ ಆಗ್ತಿಲ್ಲ ಅನ್ನೋ ವಿಷಯ ಗೊತ್ತಾದಾಗ ನಿಮ್ಮ ತಂದೆ ತುಂಬ ಡಿಪ್ರೆಸ್ಡ್ ಆಗಿದ್ರು ಗೊತ್ತಾ ನಿಮ್ಮ ಪಪ್ಪ. ಆ ನಂತರ ಅದಕ್ಕೆ ನಾನು ನೀನು ಕೇಳಿದ ತಕ್ಷಣ ಓಡ್ ಬಂದು ಅವರು ಫೀಸ್ ಕಟ್ಟಿದ್ದು, ಯಾವಾಗಲೂ ನಿನ್ಗೋಸ್ಕರ ಕಾತರಿಸ್ತಿರ್ತಾರೆ ನಿನ್ನ ತಂದೆ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ರಿಯಲಿ ಪಪ್ಪ ಅಂತ ಹೇಳಿ ಹಗ್ ಮಾಡ್ತಾಳೆ ತನ್ವಿ. ಜೊತೆಗೆ ನಿನ್ನೆ ತಾನೇ ಆಡ್ಕೊಂಡಿದ್ದ ಎಲ್ಲ ಫ್ರೆಂಡ್ಸ್ನ ಕೂಡ ನೋಡಿದ್ದೆ, ಇವತ್ತು ಹೇಗೆ ಉತ್ತರ ಕೊಡ್ತಿದ್ದೀನಿ ಅಂತ ಮನದಲ್ಲೇ ಅನ್ಕೋತಾಳೆ. ನಂತರ ಗಿಫ್ಟ್ಸ್ ಅಲ್ವಾ ಅಂಕಲ್ ತನ್ವಿಗೆ ಅಂದಾಗ ಖಂಡಿತ ಗಿಫ್ಟ್ಸ್ ಇದೆ ಅಂತ ಹೇಳಿ ಗಿಫ್ಟ್ಸ್ನ ಕೂಡ ಕೊಡ್ತಾರೆ. ಗಿಫ್ಟ್ಸ್ ನೋಡಿ ನಿಜವಾಗ್ಲೂ ತನ್ವಿ ಫಿದಾ ಆಗ್ತಾಳೆ. ಇದ್ರ ಜೊತೆಗೆ ಮತ್ತೊಂದು ಸರ್ಪ್ರೈಸ್ ಕೂಡ ಕಾದಿದೆ ತನ್ವಿ ಅಂತ ಹೇಳಿ Shreshta ಹೇಳಿದಾಗ, ಏನ್ ಪಾಪ ಇನ್ನೂ ಒಂದು ಸರ್ಪ್ರೈಸ್ ಇದೆಯಾ ಅಂದಾಗ, ಹೌದು ತನ್ವಿ, ಇದನ್ನೆಲ್ಲ ಪ್ಲಾನ್ ಮಾಡ್ತಿರೋದೇ Shreshta ಅಂತ ಹೇಳ್ತಾರೆ. ನಂತರ ಬರೀ ತನ್ವಿಗಷ್ಟು ಸರ್ಪ್ರೈಸ್ ಅಲ್ಲ, ನಿಮ್ ಎಲ್ರಿಗೂ ಕೂಡ ಸರ್ಪ್ರೈಸ್ ಇದೆ ಅಂತ ಎಲ್ಲರನ್ನ ಕೂಡ ಗೋ ಹೇಳ್ತಾರೆ. ನಂತರ ಈ ಕಡೆ ತನ್ವಿ ಮತ್ತೆ ಆ ಅಪ್ಪ ಮತ್ತೆ Shreshta ಎಲ್ಲರೂ ಕೂಡ ಒಂದು ರೆಸ್ಟೋರೆಂಟ್ಗೆ ಬರ್ತಾರೆ. ನೋಡು, ಇಲ್ಲೇ ರೆಸ್ಟೋರೆಂಟಲ್ಲಿ ನೀನು ಬರ್ಡೇ ಪಾರ್ಟಿ ಮಾಡ್ತಿರೋದು, ಇದೇ ಸರ್ಪ್ರೈಸ್ ಬಗ್ಗೆ ನಾನು ಹೇಳಿದ್ದು, ತಾಂಡವ್ ಇದೇ ಒಂದು ಹೋಟೆಲ್ನಲ್ಲಿ ನಿನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ತನ್ವಿಗೆ ಖುಷಿ ಪಡೋಕ್ಕಾಗ್ತಿಲ್ಲ. ಈ ಕಡೆ ಪಪ್ಪ ಎಲ್ಲರೂ ನಿನ್ನ ಫ್ರೆಂಡ್ಸ್ಗೂ ಕೂಡ ಲೊಕೇಶನ್ ಕಳ್ಸಿದ್ಯಾ ಅಲ್ವಾ ಅಂದಾಗ, ಖಂಡಿತ ಪಪ್ಪ ಎಲ್ಲರಿಗೂ ಕೂಡ ಲೊಕೇಶನ್ ಕಳ್ಸಿದ್ದೀನಿ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಯಾಕೆ ರೀತಿ ಇದೆಯಾ ತನ್ವಿ ಅಂತ ಹೇಳಿ Shreshta ಕೇಳ್ತಿದ್ರೆ, ಯಾಕಂದ್ರೆ ಅಜ್ಜಿಗೆ ವಿಷಯ ಗೊತ್ತಿಲ್ಲ, ಅದಕ್ಕೋಸ್ಕರ ಅಜ್ಜಿ ಬೈಬಹುದು ಅಂತ ತುಂಬ ಹೆದರ್ಕೋತಿರ್ತಾಳೆ. ಯಾಕೆ ಬೈತಾರೆ ಅವರು? ನೀನು ಬಂದಿರೋದು ನಿಮ್ಮ ಪಪ್ಪ ಜೊತೆ, ಅವ್ರು ಯಾಕೆ ಬೈತಾರೆ ಅಂದಾಗ ನಿಮಗೇನು ಅಜ್ಜಿ ಹೇಳೋದು ತಾಗದೇ ಇರ್ಬೋದು, ಆದರೆ ನಂಗೆ ನಿಜವಾಗ್ಲೂ ನಮ್ಮ ಅಜ್ಜಿ ಹೇಳೋದು ತುಂಬಾ ಹರ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಏನೂ ಆಗೋದಿಲ್ಲ ಮಗಳೇ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಯಾಕೆ ಹೆದರ್ಕೋತಿದ್ಯಾ, ಖಂಡಿತ ಹೆದರ್ಕೋಬೇಡ ಕಂದ ಅಂತ ಹೇಳಿ ಇಲ್ಲಿ ಸಮಾಧಾನ ಮಾಡ್ತಾರೆ. ತದನಂತರ ತನ್ವಿ ಕೂಡ ತುಂಬ ಖುಷಿಯಿಂದ ಅಪ್ಪ ಕೊಟ್ಟಿರೋ ಆ ಒಂದು ಡ್ರೆಸ್ನ ಹಾಕೊಂಡು ತನ್ನ ಬರ್ಡೇಗೆ ರೆಡಿ ಆಗ್ತಾಳೆ. ಅದ್ರ ನಡುವೆ ಈ ಕಡೆ ಭಾಗ್ಯಗೆ ಡಾನ್ಸ್ ಮಾಡಿ ಮಾಡಿ ಸುಸ್ತಾಗಿದೆ. ಆದ್ರೂ ಕೂಡ ಮ್ಯಾನೇಜರ್ ಬಂದು ಸರಿಯಾಗಿ ಬೈತಾರೆ, ಏನಮ್ಮ ಮೊದಲನೇ ದಿನಾನೇ ಇಲ್ಲಿ ಕುತ್ಕೊಂಡ್ಬಿಟ್ಟಿದೆಯಲ್ಲ, ಆಗ್ಬಿಡುತ್ತಾ ಹಾಗೆ ಹೀಗೆ ಅಂತ. ನಂತರ ಮೊದಲು ಮಧ್ಯಾಹ್ನ ಒಂದು ಬರ್ಡೇ ಪಾರ್ಟಿ ಆಯಿತು, ಈಗ ಸಂಜೆ ಒಂದು ಬರ್ಡೇ ಪಾರ್ಟಿ ಇದೆ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಪ್ರಿಪೇರ್ ಆಗಬೇಕು, ಎಲ್ಲರನ್ನ ಕೂಡ ನಗಿಸ್ಬೇಕು ಅಂತ ಮಕ್ಕಳು ಖುಷಿಗೋಸ್ಕರ ಭಾಗ್ಯ ಏನು ಬೇಕಿದ್ರು ಮಾಡ್ತಾರೆ, ಅದು ತಂದೆ ಮಕ್ಕಳು ಆಗಬೇಕಾಗಿಲ್ಲ. ನಂತರ ಈ ಕಡೆ ತನ್ನ ಮಗಳ ಬರ್ಡೇ ಪಾರ್ಟಿಗೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ವಿ ಅಂತ ಭಾಗ್ಯಗೆ ಗೊತ್ತಿಲ್ಲ. ಎಲ್ಲ ಅರೇಂಜ್ಮೆಂಟ್ಸ್ ಆಗತ್ತೆ, ತನ್ವಿ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಆ ಕಡೆ Shreshta ಮತ್ತೆ ತಾಂಡವ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ತನ್ವಿ ಬರ್ಡೇ ಪಾರ್ಟಿಯನ್ನ ತುಂಬಾ ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಆ ಕಡೆ ಕೇಕನ್ನ ತುಂಬಾ ಪ್ರೀತಿಯಿಂದ ಭಾಗ್ಯನೇ ಜೋಕರ್ ವೇಷದಲ್ಲಿ ತೆಗೆದುಕೊಂಡು ಬರ್ತಿದ್ದಾರೆ. ಆದ್ರೆ ತಗೊಂಡು ಬರ್ತಾನೆ ಈ ಕಡೆ ಮಗಳನ್ನ ನೋಡಿದೆ ನಿಜವಾಗ್ಲೂ ಆಘಾತ ಆಗ್ತದೆ ಭಾಗ್ಯಗೆ. ತನ್ನ ಮಗಳ ಬರ್ಡೇನೂ ಕೂಡ ತನ್ನಿಂದ ಮಾಡೋಕೆ ಆಗ್ಲಿಲ್ವಲ್ಲ, ತನ್ನ ಜಾಗದಲ್ಲಿ Shreshta ನಿಂತು ನನ್ನ ಮಗಳ ಬರ್ಡೇ ಮಾಡ್ತಿದಾರಲ್ಲ, ಇದು ಎಂಥ ಒಂದು ಶೋಚನೀಯ ವಿಷಯ ಅಂತ ಹೇಳಿ ತನ್ನ ಬಗ್ಗೆ ತಾನೇ ಮರಗ್ತಾರೆ. ಬಟ್ ಎಲ್ಲ ಒಂದು ನೋವನ್ನ ಜೋಕರ್ ರೀತಿಯ ಮನದಲ್ಲಿ ಮಾಡ್ಕೊಂಡಿದ್ದೆ. ಈ ಕಡೆ ತನ್ವಿ ಮುಂದೆ ಕೇಕ್ ಇಡ್ತಾರೆ. ಕೇಕನ್ನ ಕಟ್ ಮಾಡೋದ್ರ ಮುಖಾಂತರ ತನ್ವಿ ತನ್ನ ಫ್ರೆಂಡ್ಸ್ ಮುಂದೆ ತನ್ನ ಅಪ್ಪ Shreshta ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ರೆ ಈ ಕಡೆ ತನ್ನ ಮನಸ್ಸಿಗೆ ಎಷ್ಟೇ ಘಾಸಿ ಆದ್ರೂ ಜೋಕರ್ ವೇಷ ಧರಿಸಿ ಭಾಗ್ಯ ಮಕ್ಕಳನ್ನ ಖುಷಿ ಪಡಿಸೋದಕ್ಕೆ ಅವ್ರ ಮುಂದೆನೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲದರ ನಡುವೆ ಜೋಕರ್ ವೇಷಧಾರಿ ಆಗಿರುವುದು ಭಾಗ್ಯ ಅನ್ನೋ ವಿಷಯ ಎಲ್ಲರ ಮುಂದೆ ಬಟ್ಟ ಬಯಲಾಗಿ ಬರ್ಡೇ ದಿನನೇ ತನ್ವಿಗೆ ಅಮ್ಮನಿಂದ ಅಪಮಾನವಾಗ್ಬಿಡತ್ತ. ಅಮ್ಮನ ಈ ವೇಷಕ್ಕೆ ತನ್ವಿ ಅಪಮಾನಗೊಂಡು ಅಮ್ಮನ ವಿರುದ್ಧ ಸಿಡಿದೆದ್ದು ತಾಂಡವ್ ಜೊತೆ ಹೊರಡ್ತಾಳ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.